ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ವೇಣೂರು ಭಾಗದ ಪ್ರಕಾಶ್ ಸೆರವ ಅನ್ನುವರೊಬ್ಬರ ತೋಟದಲ್ಲಿದ್ದೀನಿ. ಇವರ ತೋಟಕ್ಕೆ ಒಂದು ಕಳೆದ ಒಂದೂವರೆ ವರ್ಷ 2 ವರ್ಷದಿಂದ ಸತತವಾಗಿ ನಮ್ಮ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ಲಾಸ್ಟು ವರ್ಷ ಕೂಡ ಅವರ ತೋಟದ ಒಂದು ಫಸಲನ್ನು ನಾನು ನಿಮಗೆ ವಿಡಿಯೋ ತೆಗೆದು ತೋರಿಸಿದ್ದೆ ಯಾವ ರೀತಿ ಬಂದಿದೆ ಅಂತ. ಅದ್ಭುತವಾದ ಇಳುವರಿಯನ್ನು ಈ ವರ್ಷ ಕೂಡ ಕಂಡುಕೊಂಡಿದ್ದಾರೆ ರೈತರು. ಕಾರಣಾಂತರದಿಂದ ಪ್ರಕಾಶ್ ಸೆರವ ಅವರು ಇಲ್ಲ, ಬಟ್ ನಾನೊಂದು ವಿಡಿಯೋವನ್ನು ಹಾಕೋಣ ಅಂತ ಹೇಳಿ ತೆಗೆದಿದ್ದೀನಿ. ನೋಡ್ಬೋದು ಇಳುವರಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಈ ಸಲ ಕೂಡ ಒಂದು ಅದ್ಭುತವಾದ ಇಳುವರಿಯನ್ನು ಅವರು ತಕ್ಕೊಂಡಿರುವಂಥದ್ದು. ಈ ಗಿಡಗಳಲ್ಲಿ ಅದ್ಭುತವಾದ ಇಳುವರಿ ಕಂಡುಕೊಂಡಿದ್ದಾರೆ ಪ್ರಕಾಶ್ ಸರ್ ಅವರು. ಸತತವಾಗಿ ನಮ್ಮ ಜೊತೆ ಇರೋದ್ರಿಂದ ಯಾವ ರೀತಿ ಫಸಲು ಬರುತ್ತೆ ಅಂತ ಹೇಳಿ ಕೂಡ ನೀವು ನೋಡ್ಬೋದು. ಕಂಟಿನ್ಯೂಸ್ ಆಗಿ ಈ ಒಂದು ಸಾವಯವ ನಮ್ಮ ಗೊಬ್ಬರವನ್ನು ಹಾಕಿದಾಗ, ಕಂಟಿನ್ಯೂಸ್ ಆಗಿ ಹಾಕಿದಾಗ ಒಂದು ಒಳ್ಳೆಯ ಅದ್ಭುತವಾದ ರಿಸಲ್ಟನ್ನು ನೀವು ತೆಗಿಬೋದು ಅಂತ ಹೇಳಲಿಕ್ಕೆ ಇದೇ ಒಂದು ಕಾರಣ ಅಂತ ಹೇಳ್ಬೋದು. ನೀವು ನೋಡ್ಬೋದು ಯಾವ ರೀತಿ ಫಸಲನ್ನು ಅವ್ರು ಕಂಡುಕೊಂಡಿದ್ದಾರೆ ಅಂತ. ಮತ್ತು ಗಿಡ ಕೂಡ ಒಂದು ಅದ್ಭುತವಾದ ಆರೋಗ್ಯವಾಗಿ ಇಡುವಂಥ ಗಿಡಗಳನ್ನು ನೀವು ಕಾಣಿಸ್ಬೋದು, ಕಂಡುಕೊಳ್ಬೋದು. ಅದ್ಭುತ ರಿಸಲ್ಟ್ ಬಂದಿದೆ, ಫಸಲು ಕೂಡ ಚೆನ್ನಾಗಿದೆ, Adike ಕೂಡ ಅದ್ಭುತವಾಗಿ ಬಂದಿರುವಂಥದ್ದು. ರೈತರು ಕೂಡ ತುಂಬ ಖುಷಿಯಾಗಿದ್ದಾರೆ. ಅದರಿಂದ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆ ಅವರು ಈ ಒಂದು ಫಸಲನ್ನು ತೆಗಿಲಿಕ್ಕೋಸ್ಕರ ನಮ್ಮ ಜೊತೆ ಇರುವಂಥದ್ದು ನೀವು ನೋಡ್ಬೋದು. ಎಲ್ಲ ಗಿಡಗಳಲ್ಲಿ ಒಂದು ಅದ್ಭುತವಾದ ರಿಸಲ್ಟನ್ನು ತಗೊಂಡಿರೋದು. ಇಲ್ಲೊಂದು ಗಿಡ ಇದೆ ನೋಡ್ಬೋದು, ಇದರಲ್ಲೂ ಕೂಡ ಅದ್ಭುತವಾದ ಫಸಲನ್ನು ಅವರು ತಗೊಂಡಿರುವಂಥದ್ದು. ಕಂಟಿನ್ಯೂಸ್ ಆಗಿ ಒಂದು 100 ಗಿಡಕ್ಕೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಇದ್ದಾರೆ ಅವರು. ಲಾಸ್ಟ್ ಟೈಮು ಕೂಡ ನಾನೊಂದು ಅವ್ರದ್ದು ವಿಡಿಯೋನ ತೋರಿಸಿದ್ದೆ, ಅವ್ರು ಮಾತಾಡಿರುವಂಥ ವಿಡಿಯೋನ ನಾನು ತೋರಿಸಿದ್ದೆ ನಿಮಗೆ, ಯಾವ ರೀತಿ ಅವರು ಫಸಲನ್ನು ಕಂಡುಕೊಂಡಿದ್ದಾರೆ ಮತ್ತು ಅದ್ಭುತವಾದ ರಿಸಲ್ಟನ್ನು ಕೂಡ ಅವರು ಹೇಳಿದರು, ಯಾವ ರೀತಿ ನನಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿದರು. ತುಂಬಾ ಖುಷಿಯಾಗುತ್ತೆ ನಮ್ಮ ಸಾವಯವ ಗೊಬ್ಬರದಿಂದ ಅವ್ರಿಗೆ ಬಂದಿರುವಂಥ ಫಸಲನ್ನು ನಾವಿಲ್ಲಿ ತೋರಿಸಲಿಕ್ಕೆ ನಮಗೆ ಖುಷಿ ಆಗ್ತಾಯಿದೆ. ಧನ್ಯವಾದಗಳು ರೈತ ಬಾಂಧವರೇ. ನಿಮಗೆ ಯಾರಿಗಾದರೂ ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕಾದರೆ ಮತ್ತು ಸುಳಿ ರೋಗ, ಎಲೆಚುಕ್ಕಿ ರೋಗ ಇದ್ರ ಬಗ್ಗೆ ಮಾಹಿತಿ ಬೇಕಾದರೂ ನೀವು ನನ್ನ ಸ್ಕ್ರೀನಲ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಇಲ್ಲೊಂದು ಗಿಡ ನೋಡ್ಬೋದು ನೀವು, ಇದರಲ್ಲೂ ಕೂಡ ಕಡಿಮೆ ಅಂದರೆ ಒಂದು 7-8 ಗಿಡಗಳು ಉಳ್ಕೊಂಡಿರುವಂಥದ್ದು. ಅದ್ಭುತ ರಿಸಲ್ಟ್ ಬಂದಿದೆ. ಇಲ್ಲಿ ಕೂಡ ಒಂದು ಗಿಡ ಇದೆ, ಇದರಲ್ಲೂ ನೋಡ್ಬೋದು, ಹಾಗೆ ಇದು ನೋಡ್ಬೋದು. ಇದೇ ರೀತಿ ಇಲ್ಲೊಂದು ಗಿಡ ಇದೆ, ನೋಡ್ಬೋದು ನೀವು. ಧನ್ಯವಾದಗಳು ರೈತ ಬಾಂಧವರೇ, thank you.